Welcome friends. ನೀವೀಗ ಕೇಳಲಿರುವ ಕಥೆ ಕಾಲದ ಉಗಮದ ಕಥೆ. ಇದು ಕೇವಲ ಭೂಮಿಯ ಹುಟ್ಟಿನ ಮಾಹಿತಿಯಲ್ಲ, ಇದು ನಮ್ಮ ಎಲ್ಲರ ಹುಟ್ಟಿನ ಮೂಲ. ನಾವೆಲ್ಲರೂ ಇದ್ದೀವು ಎನ್ನುವ ಬುದ್ಧಿಯೂ ಇಲ್ಲದ ಕಾಲ. ಯಾರೂ ಇಲ್ಲ, ಏನೂ ಇಲ್ಲ, ಎಲ್ಲಿ ಎಂದರೆ ಯಾವುದೂ ಇಲ್ಲ ಎನ್ನುವ ಕಾಲ. ಅಂತಹ ಕಾಲದಲ್ಲಿ ಎಲ್ಲವೂ ಕತ್ತಲಲ್ಲಿತ್ತು. ಶಬ್ದವಿಲ್ಲ, ಬೆಳಕಿಲ್ಲ, ಸಮಯವೂ ಇಲ್ಲ. ಆದರೆ ಆ ಶೂನ್ಯತೆಯ ಅಂತರಾಳದಲ್ಲಿ ಒಂದು ಅದ್ಭುತ ಶಕ್ತಿಯ ಶಾಖ ಮೆರೆಸುತ್ತಿತ್ತು. ಅದು ಬ್ರಹ್ಮಾಂಡ ಸ್ಫೋಟ, the big bang. ಬ್ರಹ್ಮಾಂಡ ಸ್ಫೋಟ ಜೀವನದ ಮೊತ್ತ ಮೊದಲ ಚಿಮ್ಮು. ಬಿಗ್ ಬ್ಯಾಂಗ್ ಎಂಬ ಭೀಕರ ಸ್ಫೋಟವು ಹದಿಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳ ಹಿಂದೆ ಸಂಭವಿಸಿತು. ಈ ಸ್ಫೋಟದಿಂದಲೇ ಕಾಲ ಹರಿದು ಹೋದವು, ಜಗತ್ತಿಗ ಶಕ್ತಿ ದೊರಕಿತು, ಉಷ್ಣತೆ ಹುಟ್ಟಿತು. ಸ್ಫೋಟದಿಂದ ಹಲವಾರು ಅಣುಗಳು, ಹೈಡ್ರೋಜನ್, ಹೆಲಿಯಂ ಇತ್ಯಾದಿ ಅಂಶಗಳು ಹರಡಿದವು. ಆ ಶಕ್ತಿಯ ಅಲೆಗಳು ಎಲ್ಲೆಡೆ ಹರಡಿದವು. ಕಾಲಚಕ್ರ ಪ್ರಾರಂಭವಾಯಿತು. ಕಿರಿದಾದ ನಾಡಿಯಂತೆ ಬಂಡಿಗಳ ದಿಕ್ಕುಗತಿಯಿಲ್ಲದೆ ಹರಿದ. ಈಗ ಜಗತ್ತು ಹುಟ್ಟಿತ್ತು. ಆದರೆ ಅದೆಲ್ಲ ಗಾಢ ಅರಣ್ಯದ ಮೌನದಂತೆ ಶೂನ್ಯ. ಮೂರು. ನಕ್ಷತ್ರಗಳು ರೂಪುಗೊಳ್ಳುವ ಗಾಢ ಬಾಯಿಲು. ಆ ಸ್ಫೋಟದ ನಂತರ ಅನೇಕ ಧೂಳಿನ ಮೋಡಗಳು, ಅನಿಲದ ದಟ್ಟ ಪದರಗಳು ಒಟ್ಟಾಗಿ ಗುಂಪು ಮಾಡಿಕೊಂಡವು. ತನ್ನ ಅಂತರಂಗದಲ್ಲಿ ಆಕರ್ಷಣೆ, ಗ್ರಾವಿಟಿ ರೂಪಿಸಿಕೊಂಡವು. ಈ ಧೂಳಿನಿಂದ ನಕ್ಷತ್ರಗಳ ಹುಟ್ಟು ಆರಂಭವಾಯಿತು. ಎಲ್ಲೆಡೆ ನೆಬ್ಯುಲಾ ಎಂಬ ಧೂಳಿನ ಮೋಡಗಳು ತೇಲುತ್ತಿದ್ದವು. ಇದು ನಕ್ಷತ್ರಗಳ ಹುಟ್ಟಿನ ಕಾಲ. ನಾವು ಬರುವ ಮಾರ್ಗದಲ್ಲಿ ಒಂದು ವಿಶೇಷ ಗ್ಯಾಲಕ್ಸಿ ಹುಟ್ಟಿತು. ಅದೇ ಮಿಲ್ಕಿ ವೇ ಗ್ಯಾಲಕ್ಸಿ, ನದಿಯಂತೆ ಹರಿಯುವ ನಕ್ಷತ್ರಗಳ ಮಹಾಪರಿವಾರ. ನಾಲ್ಕು. ಸೂರ್ಯನ ಜನ್ಮ. ಮಿಲ್ಕಿ ವೇನಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದೆ ಒಂದು ದೊಡ್ಡ ಧೂಳಿನ ಬುತ್ತಿ ತನ್ನ ಆತ್ಮವನ್ನು ಉರಿಯುತ್ತಾ ಗಾಳಿಯ ಚಕ್ರವಾತವನ್ನು ಮಾಡುತ್ತಾ ತಿರುಗುತ್ತಿತ್ತು. ಆ ತಿರುಗುವಿಕೆ, ತಾಪಮಾನ ಮತ್ತು ಆಕರ್ಷಣೆಯಿಂದಾಗಿ ಆ ಧೂಳಿನಿಂದ ಸೂರ್ಯ ಹುಟ್ಟಿಬಿಟ್ಟ. ಇಡೀ ಸೌರಮಂಡಲ ಈಗ ಸೂರ್ಯನ ಸುತ್ತ ತಿರುಗುತ್ತಿದ್ದ ಸಣ್ಣ ಬಂಡೆಗಳ ಆಟದ ಅಂಗಳವಾಯಿತು. ಇವು ಗ್ರಹಗಳಾಗಿ ಬೆಳೆಯತೊಡಗಿದವು. ಐದು. ಭೂಮಿಯ ಮೊಟ್ಟಮೊದಲ ರೂಪ. ಸೂರ್ಯನ ಸುತ್ತ ತೇಲುತ್ತಿದ್ದ ಬಂಡೆಗಳು, ಧೂಳಿನ ಕುಣಿತಗಳು ಒಂದರ ಮೇಲೊಂದು ಜೋಡಣೆಗೊಂಡು ಸುಲಭವಾಗಿ ಬಿಡದಂತಹ ಮಿಶ್ರಣವಾಗಿ ಒಂದು ಬಾಲಿಶ ಬಂಡೆಯಂತೆ ರೂಪವಾಗಿದ್ದು, ಅದೇ ಭೂಮಿಯ ಆರಂಭ. ಆ ಭೂಮಿ ಜ್ವಾಲಾಮುಖಿಯಂತಿತ್ತು. ಕೆಂಪು, ಉರಿಯುವ, ತಣ್ಣನೆದೆ ಇಲ್ಲದ ಕೆಂಡದ ಬುಂಡೆ. ಅವಶ್ಯಕವಾದ ನೀರಿಲ್ಲ, ಆಮ್ಲಜನಕವಿಲ್ಲ. ಆದರೆ ಇವತ್ತಿನ ನೈಜ ಬ್ಲೂ ಪ್ಲಾನೆಟ್ ಆಗಲು ಈ ಹುಟ್ಟಿನ ಹಗಲು ರಾತ್ರಿಗಳು ಅಗತ್ಯವಾಗಿತ್ತು.
ಆರು. ಜ್ವಾಲಾಮುಖಿ ಭೂಮಿಯ ಕಾಲ. ಭೂಮಿ ಹುಟ್ಟಿದಾಗ ಅದು ಸಂಪೂರ್ಣ ಕೆಂಡವಾಗಿತ್ತು. ಇದರ ಮೇಲ್ಮೈ ಮೃದು ಬಂಡೆಗಳೇನೂ ಅಲ್ಲ, ಅದು ಉರಿಯುವ ಲಾವಾ ಮಾತ್ರ. ಭೂಮಿಯ ಮೇಲ್ಮೈ ಏನೇನೂ ಸ್ಥಿರವಿರಲಿಲ್ಲ. ಸತತವಾಗಿ ಉಕ್ಕುತ್ತಿದ್ದ ಜ್ವಾಲಾಮುಖಿಗಳು, ಉರಿಯುವ ಅನಿಲಗಳು, ಮಿಶ್ರ ರಾಸಾಯನಿಕ ಅಂಶಗಳು ಎಲ್ಲವೂ ಗಾಳಿಯಲ್ಲಿ ಹರಡುತ್ತಲೇ ಇತ್ತು. ಈ ಗಾಳಿ ಮಿಶ್ರಿತ ಪರಿಸರವೇ ಭೂಮಿಯ ಮೊದಲನೇ ವಾತಾವರಣ. ಆದರೆ ಈ ವಾತಾವರಣದಲ್ಲಿ ಆಮ್ಲಜನಕವಿಲ್ಲ. ಜೀವಿಗೆ ಬದುಕಲು ಸಾಧ್ಯವಿಲ್ಲದ ಭೀಕರ ಪರಿಸರ. ಏಳು. ಭೂಮಿಯ ಒಳಚರಂಡಿಗಳ ರೂಪ. ಈಗ ನಾವು ನೋಡುತ್ತಿರುವ ಭೂಮಿಯ ಒಳಭಾಗಗಳು, ಒಳಭಾಗ, ಹೊರಭಾಗ, ತಾಪಮಾನದ ಮೆಲುಕು, ಮ್ಯಾಂಟಲ್, ಮೇಲ್ಮೈ ಇವುಗಳು ಆ ಕಾಲದಲ್ಲಿ ಹೀಗೇ ವಿಕಸಿಸುತ್ತಿದ್ದವು. ಭೂಮಿಯ ಒಳಭಾಗವು ಬಹುಶಕ್ತಿಶಾಲಿ ಉರಿಯುವ ಲೋಹದಿಂದ ಕೂಡಿದ ಭಾಗ. ಇದರ ಚಲನೆಯಿಂದ ಭೂಮಿ ತನ್ನ ಗುರುತ್ವಾಕರ್ಷಣೆಯನ್ನು ಹೊಂದಿತು. ಇಡೀ ಪೃಥ್ವಿಯೇ ತನ್ನ ಶಕ್ತಿ ಕೇಂದ್ರವನ್ನು ನಿರ್ಮಿಸಿಕೊಳ್ಳುತ್ತಿತ್ತು, ಆಧಾರಶಿಲೆಯಂತೆ. ಎಂಟು. ಬೃಹತ್ ಚಂದ್ರಬಂಡೆಯ ಢಿಕ್ಕಿ, ಚಂದ್ರನ ಹುಟ್ಟು. ಈ ಸಮಯದಲ್ಲಿ ಭೂಮಿಗೆ ಗಗನದಿಂದ ಬಂದ ಒಂದು ಬೃಹತ್ ಬಂಡೆ ತೀವ್ರವಾಗಿ ಢಿಕ್ಕಿಯಿತು. ವಿಜ್ಞಾನಿಗಳು ಈ ಘಟನೆಗೆ the Theia impact ಎನ್ನುತ್ತಾರೆ. ಈ ಢಿಕ್ಕಿಯಿಂದ ಭೂಮಿಯ ಒಂದು ಭಾಗವೇ ಗಾಳಿಗೆ ಎತ್ತಲ್ಪಟ್ಟಿತು. ಆ ತಿತ್ತಲಿದ ಬಂಡೆಗಳು ಮತ್ತೆ ಗುಂಪಾಗಿ ಸೇರಿ ಚಂದ್ರನಾಗಿ ರೂಪವಾಯಿತು. ಹೌದು, ಚಂದ್ರನು ನಮ್ಮ ಭೂಮಿಯಿಂದ ಹುಟ್ಟಿದವನೇ. ಇವತ್ತಿನಂತೆ ಚಂದ್ರನ ಬೆಳಕು ಜಲಚಲನೆಗೆ ಪ್ರಭಾವ ಬೀರುತ್ತಿರುವುದು ಎಲ್ಲವೂ ಅಷ್ಟು ಹೊತ್ತಿನಲ್ಲಿ ನಿರ್ಧಾರವಾಗಿತ್ತೇ. ಒಂಬತ್ತು. ಭೂಮಿಯಲ್ಲಿ ನೀರಿನ ಬಿತ್ತನೆ. ಅದರ ನಂತರ ಮಾರುಗಡೆಗಳಿಂದ ಭೂಮಿಗೆ ಉರುಳಿ ಬಂದ ಅನೇಕ ಹಿಮಬಂಡೆಗಳು, ಕಾಮೆಟ್ಸ್ ಮತ್ತು ಗ್ರಹಿಕೆಗಳು ಭೂಮಿಗೆ ನೀರಿನದಾಗಿ ಬಿತ್ತನೆ ಮಾಡಿದ್ದವು. ಅವುಗಳಲ್ಲಿ ಹೈಡ್ರೋಜನ್, ಆಕ್ಸಿಜನ್ ಸೇರಿ ನೀರು ರಚನೆಯಾದುದು. ಇದೇ ಮೊದಲ ಮಳೆ. ಮಳೆಯ ಶಬ್ದ, ನದಿ, ಸಮುದ್ರಗಳ ಚಲನೆ. ಮೊದಲ ಬಾರಿಗೆ ಭೂಮಿಯ ಮೇಲ್ಮೈ ತಂಪಾಗುತ್ತಾ ನೀರಿನಿಂದ ತುಂಬುತ್ತಿದೆ. ಸಮುದ್ರಗಳು ರೂಪ ಪಡೆಯುತ್ತಿದ್ದವು. ಈ ಸಮುದ್ರಗಳಲ್ಲಿ ಮುಂದಿನ ಹಂತದ ಕಥೆಯ ಬೀಜಗಳು. ಹತ್ತು. ಪ್ರಥಮ ಜೀವಿಗಳ ಹುಟ್ಟು, ಸಮುದ್ರದಲ್ಲಿ ಜೀವ. ಸಮುದ್ರದಲ್ಲಿ ರಾಸಾಯನಿಕಗಳು, ಅಣುಗಳು ಒಂದರೊಂದಿಗೆ ಮಿಶ್ರಣವಾಗಿ ಹೆಚ್ಚು ಶಕ್ತಿಯೊಂದಿಗಿನ ಸಂಯೋಜನೆಯಿಂದ ಮೊದಲ ಜೀವರೂಪವಾಯಿತು. ಈ ಜೀವ ಯೂನಿಸೆಲ್ಯುಲಾರ್ ಆರ್ಗನಿಸಮ್ಸ್, ಅಂದರೆ ಒಂದೇ ಕೋಶದಿಂದ ರೂಪುಗೊಂಡ ಜೀವಿಗಳು. ಇವುವೇ ಜೀವನದ ಮೊದಲ ಪಟ. ಸಂವೇದನೆಯಿಲ್ಲದ, ಆಲೋಚನೆಯಿಲ್ಲದ, ಆದರೆ ಚಲಿಸುವ ಶಕ್ತಿಯುಳ್ಳ ಜೀವಿಗಳು ಸಮುದ್ರದ ತಳದಲ್ಲಿ ಹುಟ್ಟಿದವು. ಭೂಮಿಯ ಮೇಲೆ ಜೀವನೆಂಬ ಪದದ ಮೊದಲ ರೂಪವೇ ಇಲ್ಲಿಂದ ಆರಂಭವಾಯಿತು. ಆಮ್ಲಜನಕ ವಾತಾವರಣದ ಜನನ. ಮೊದಲ ಜೀವಿಗಳು ಸಮುದ್ರದಲ್ಲಿ ಹುಟ್ಟಿದ ನಂತರ ಅವು ಒಂದಷ್ಟು ವಿಶೇಷವಾದ ಕ್ರಿಯೆ ಆರಂಭಿಸಿದವು. ಈ ಕ್ರಿಯೆಯನ್ನು ನಾವು ಫೋಟೋಸಿಂಥೆಸಿಸ್ ಎಂದು ಕರೆಯುತ್ತೇವೆ.
ಈ ಕ್ರಿಯೆಯಿಂದ ಏನಾಯಿತೆಂದರೆ, ಸಮುದ್ರದಲ್ಲಿರುವ ಸಣ್ಣ ಜೀವಿಗಳು ಸಯನೋಬ್ಯಾಕ್ಟೀರಿಯಾ ಸೂರ್ಯನ ಬೆಳಕನ್ನು ಬಳಸಿಕೊಂಡು ತನ್ನ ಆಹಾರ ತಯಾರಿಸಿ ಬದಿಯಲ್ಲಿ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತಿದ್ದವು. ಹೀಗೆ ನೂರಾರು ಕೋಟ್ಯಾಂತರ ವರ್ಷಗಳಲ್ಲಿ ಆಮ್ಲಜನಕ ಸ್ಲೋಲಿ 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 ಭೂಮಿಯ ವಾತಾವರಣದಲ್ಲಿ ಹೆಚ್ಚಾಗತೊಡಗಿತು. ಆಮ್ಲಜನಕ ಬಂದು ಜೀವಿಗಳಿಗೆ ಉಸಿರಾಡುವ ಶಕ್ತಿ ನೀಡಿತು. ಭೂಮಿ ಒಂದು ಜೀವಮಯ ನದಿಯಾಗತೊಡಗಿತು. ಹನ್ನೆರಡು. ಕೋಶಗಳು ಸಂಘಟನೆಯಾದ ಕ್ಷಣ. ಒಂದು ಕೋಶದಿಂದ ಹೊರಟ ಜೀವಿಗಳು ಒಂದೇ ಕೋಶದಿಂದ ಇಡೀ ಜೀವಿತ ಸಾಗಿಸುವ ಸ್ಥಿತಿಯಿಂದ ಹಲವಾರು ಕೋಶಗಳು ಒಂದೇ ಜೀವಿಯಲ್ಲಿ ಸೇರಿ ಕೆಲಸ ಮಾಡುವ ಸ್ಥಿತಿಗೆ ಬಂದವು. ಈ ಜೀವಿಗಳೇ ಮಲ್ಟಿಸೆಲ್ಯುಲಾರ್ ಆರ್ಗ್ಯಾನಿಸಮ್ಸ್. ಒಬ್ಬನೇ ಹೋಗೋದು ಒಮ್ಮೆ, ಹಲವರು ಸೇರಿ ಸಾಗೋದು ಮುಂದಿನ ಪಾಠ. ಇಲ್ಲಿಯೇ ಭೂಮಿಯಲ್ಲಿ ಪ್ರಥಮ ಪ್ರಾಣಿಗಳ ಸ್ವರೂಪ ಅಂಕಿತವಾಯಿತು. ಹುಳ, ಶೆಲ್, ಜೇನುಗೂಡು ಪ್ರಾಣಿಗಳು ಸಮುದ್ರದೊಳಗೆ ರೂಪುಗೊಂಡವು. ಈ ಜೀವಿಗಳು ಒಂದಷ್ಟು ಚಲನೆ, ಪ್ರತಿಕ್ರಿಯೆ, ಬೇರೆ ಬೇರೆ ಕಾರ್ಯಗಳು ಮಾಡುತ್ತಾ ಬೆಳೆಯುತ್ತಾ ಹೋದವು. ಹದಿಮೂರು. ಸಮುದ್ರದಿಂದ ಭೂಮಿಗೆ ಮಹಾಹೆಜ್ಜೆ. ಈ ಜೀವಿಗಳು ನಿಧಾನವಾಗಿ ಭೂಮಿಯ ಮೇಲೆ ಬಂದವು. ಮೊದಲು ನೀರಿನಿಂದ ಹೊರಬರಲು ಶಕ್ತಿಯ ಬೇಕಾಗಿತ್ತು. ಅದರಿಗಾಗಿ ಪ್ರಾಣಿಗಳು ಜೀವ ಪರಿವರ್ತನೆ ಎವಲ್ಯೂಷನ್ ಮಾಡುತ್ತಾ ಕೌಶಲಗಳನ್ನು ತಾಳಿದವು. ಮೂತ್ರದಂತೆ ಶಕ್ತಿಯುಳ್ಳ ಉಂಡುಗಳು, ಫಿನ್ಗಳು ಕಾಲುಗಳಾಗಿ ಬದಲಾಗಿದವು. ಮೀನುಗಳು ಈರುಳ್ಳಿ ಪ್ರಾಣಿಗಳಾಗಿ, ಪಾಮುಗಳು ಉಭಯಚರಗಳು ಆಂಫಿಬಿಯನ್ಸ್ ಆಗಿ ತೀರಕ್ಕೆ ಬಂದು ಜೀವನ ಆರಂಭಿಸಿದವು. ಭೂಮಿ ಈಗ ಹೆಚ್ಚು ಜೀವಿಗಳ ಮನೆಯಾಗಿ ಬಿಟ್ಟಿತ್ತು. ಹುಟ್ಟು, ಬೆಳವಣಿಗೆ, ಸಾವು ಈ ಚಕ್ರವೇ ಆರಂಭವಾಯಿತು. ಹದಿನಾಲ್ಕು. ವೃಕ್ಷಗಳ ಮತ್ತು ಹವಾಮಾನ ಪರಿವರ್ತನೆಯ ಯುಗ. ಈ ಹಂತದಲ್ಲಿ ಭೂಮಿಯ ಮೇಲ್ಮೈಯೇ ಸಂಪೂರ್ಣ ಬದಲಾಗಿತು. ಸಸ್ಯಗಳು ಹುಟ್ಟಿ ಬೆಳೆದವು. ಗಿಡಗಳು, ಮರಗಳು, ಹುಲ್ಲುಗಳು, ಹೂಗಳು ಇವೆಲ್ಲವನ್ನೂ ಆಮ್ಲಜನಕ ನೀಡುವ ಶಕ್ತಿಯ ಉಪಹಾರವಾಗಿ ಭೂಮಿ ತಾಳಿದವು. ಅಡಿಗೆ ಮಾಡೋದೇ ಇಲ್ಲದ ಆ ಕಾಲದ ಜೀವಿಗಳಿಗೆ ಗಿಡಗಳೇ ಆಹಾರ. ಹೀಗೆ ಗಿಡಗಳಿಂದ ಪ್ರಾಣಿಗಳು, ಪ್ರಾಣಿಗಳಿಂದ ಮತ್ತಷ್ಟು ಸಂಕೀರ್ಣ ಜೀವಿಗಳ ಜೀವನ ಚಕ್ರ ಆರಂಭವಾಯಿತು. ಹವಾಮಾನ ಬದಲಾಗಿತ್ತೆ, ಋತುಗಳು ಬರತೊಡಗಿದವು, ಉಷ್ಣತೆ ಇಳಿತೆ, ಎಂಥ ಮಾಯಾಜಾಲ! ಹದಿನೈದು. ಡೈನೋಸಾರ್ಗಳ ಮಹಾಯುಗ ಆರಂಭ. ಹಗಲಿನಲ್ಲಿ ಸೂರ್ಯನ ಕಿರಣ, ರಾತ್ರಿ ಚಂದ್ರನ ಜ್ಯೋತಿ, ಮರಗಳ ನೆರಳು, ನದಿಗಳ ಹರಿವು, ಇವೆಲ್ಲದರ ಮಧ್ಯೆ ಹುಟ್ಟಿದವು ಭೂಮಿಯ ಭೀಕರ ಜೀವಿಗಳು, ಡೈನೋಸಾರ್ಗಳು. ಅವರು ಭೂಮಿಯ ಮೇಲೆ ಓಡಿದಾಡಿದ ಅತಿ ದೊಡ್ಡ ಪ್ರಾಣಿಗಳು. ಹತ್ತಾರು ಮೀಟರ್ ಉದ್ದ, ಭೀಕರ ದಂತಗಳು, ಆಕಸ್ಮಿಕ ಗರ್ಜನೆ, ಉಬ್ಬಿದ ಮೈ ಇವು ಭೂಮಿಯ ಮೇಲೆ ಹದಿನಾರು ಕೋಟಿ ವರ್ಷಗಳ ಕಾಲ ಪ್ರಭುತ್ವ ಸಾಧಿಸಿದವು. ಅವರ ಕಾಲದ ನದಿ, ಕಾಡು, ವಾತಾವರಣವೇ ಬೇರೆಯಾಯಿತು. ಡೈನೋಸಾರ್ಗಳು ಹೊಟ್ಟೆಗಾಗಿ ಕದನ ನಡೆಸಿದವು, ತಾನೇನು ಓಡಬೇಕೆಂದು ತೀರ್ಮಾನಿಸಿದವು. ಅವರು ಭೂಮಿಯ ಮೇಲೆ ದೇವರಂತೆ ಇತ್ತು.
ಹದಿನಾರು. ಭೀಕರ ಅಂತ್ಯ, ಡೈನೋಸಾರ್ಗಳ ನಾಶ. ಅದು ಶಾಂತವಾದ ಒಂದು ದಿನ. ಭೂಮಿಯ ಮೇಲೆ ಡೈನೋಸಾರ್ಗಳು ತಮ್ಮ ಸಾಮ್ರಾಜ್ಯದಲ್ಲಿ ವೀಕ್ಷಣೆಗೆ ಹೋದಂತೆ ಇವು ಬೆಲ್ಲದಂಥ ಗರ್ಜನೆಯೊಂದಿಗೆ ಆಕಾಶದಿಂದ ಏನೋ ಬಂದು ಬಡಿದಂತೆ ಆಯಿತು. ಹೌದು, ಅದು ಒಂದು ವಿಶಾಲ ಗಗನಚುಕ್ಕಿ, ಆಸ್ಟರಾಯ್ಡ್. ಅರವತ್ತೈದು ಮಿಲಿಯನ್ ವರ್ಷಗಳ ಹಿಂದೆ ಯುಕೇಟಾನ್ ಎಂಬ ಸ್ಥಳದಲ್ಲಿ ಬಿದ್ದು ಭೂಮಿಗೆ ಭೀಕರ ಬದಲಾವಣೆ ತಂದುಕೊಟ್ಟಿತು. ಭೂಮಿಯ ಕಂಪನ ಭಯಾನಕವಾಗಿ, ಬೂದಿ ಮತ್ತು ಧೂಮದಿಂದ ಸೂರ್ಯನ ಬೆಳಕು ಹಚ್ಚಿದಂತೆ, ಸಸ್ಯಗಳು ಸದುಪಯೋಗವಾಗದೆ ಒಣಗಿಬಿದ್ದು, ಆಹಾರ ಸರಪಳಿಯೇ ಕುಸಿತ. ಈ ಪರಿಣಾಮದಿಂದ ಡೈನೋಸಾರ್ಗಳು ನಿಧಾನವಾಗಿ ನಾಶವಾಗತೊಡಗಿದವು. ಕೆಲವೇ ಪ್ರಾಣಿಗಳು ಯಾವುದು ಹಗಲುಗೂ ಬರದು ರಾತ್ರಿ ಬದುಕಿತ್ತಿದ್ದವೋ ಅವು ಮಾತ್ರ ಉಳಿದವು. ಹದಿನೇಳು. ಸಣ್ಣ ಪ್ರಾಣಿಗಳ ಮಹತ್ವದ ಹಂತ. ಡೈನೋಸಾರ್ಗಳ ಬಳಿಕ ಉಳಿದವರು ಸಣ್ಣ ಸಸ್ಯಾಹಾರಿಗಳು, ಮೃದು ಮೈಯುಳ್ಳ ಹಕ್ಕಿಗಳು, ಎಲಿಗಳು, ನೂರಾರು ರೀತಿಯ ಕೀಟಗಳು. ಇಲ್ಲಿಯೇ ಹುಟ್ಟಿದವು ಮೈಲುಗಳು, ಮ್ಯಾಮಲ್ಸ್, ತಮ್ಮ ಮಕ್ಕಳಿಗೆ ಹಾಲು ನೀಡುವ ಪ್ರಾಣಿಗಳು, ತಮ್ಮ ಬಾಳನ್ನು ರಕ್ಷಿಸಲು ಗೂಡಿನಲ್ಲಿ ಉಳಿಯುವ ಶಕ್ತಿಯೊಂದಿಗೆ. ಇದು ಹೊಸದೊಂದು ಯುಗ. ಎಲ್ಲಿ ದೊಡ್ಡವರು ಹಾಳಾದರೋ ಅಲ್ಲಿಯೇ ಸಣ್ಣವರು ಜಯಶಾಲಿಯಾದರು. ಈ ಸಣ್ಣ ಮೈಲುದಂತೆ ನೋಡೋಣ, ನಾನಾ ತಳಿಯ ಜೀವಿಗಳು ಪುತ್ತಳಿಯಂತೆ ಭೂಮಿಯ ಮೇಲೆ ಹರಡತೊಡಗಿದವು. ಹದಿನೆಂಟು. ಮಾನವನ ಮೊದಲ ಹೆಜ್ಜೆಗಳು. ಹಲವಾರು ಲಕ್ಷ ವರ್ಷಗಳ ಹಿಂದೆ ಆಫ್ರಿಕಾದಲ್ಲೊಂದು ಪ್ರಾಣಿ ತನ್ನ ಕಾಲುಗಳಲ್ಲಿ ನಿಂತಿತು. ಅದು ಮುಂದೆ ನಡೆಯತೊಡಗಿತು, ತನ್ನ ಕೈಗಳಿಂದ ಕೆಲಸ ಮಾಡತೊಡಗಿತು, ತುಳಿದು ಬೇರೆ ಪ್ರಪಂಚವನ್ನು ಕಂಡಿತು. ಇದು ಮಾನವನ ಮೊದಲ ರೂಪ, ಹೋಮೋ ಹೆಬಿಲಿಸ್. ಹೋಮೋ ಹೆಬಿಲಿಸ್ ಮೇಲ್ಮುಖವ ಬೆನ್ನು, ಬುದ್ಧಿವಂತಿಕೆಯ ಕುರುಹು, ಉಪಕರಣಗಳನ್ನು ಬಳಸುವ ಶಕ್ತಿ. ಇದು ಮಾನವನ ಕ್ರಾಂತಿಯ ಆರಂಭ. ಹಿಂದೆ ಹೋಗಿದರೆ ಹೋಮೋ ಇರೆಕ್ಟಸ್ ನಿಂತು ನಡೆಯುವವ, ಹೋಮೋ ನಿಯಾಂಡರ್ಥಾಲೆನ್ಸಿಸ್ ಮಿದುಳಿನ ಬೆಳವಣಿಗೆ, ಹೋಮೋ ಸೇಪಿಯನ್ಸ್ ಇಂದಿನ ನಾವು. ಹತ್ತೊಂಬತ್ತು. ಭಾಷೆ, ಕಲ್ಚರ್, ಬೆಂಕಿಯ ಶಕ್ತಿ. ಮಾನವನು ಬೆಂಕಿಯನ್ನು ಕಂಡು ಅದರ ಬಿಸಿಲು, ಬೆಳಕು, ಕಾವು ಎಲ್ಲವನ್ನೂ ಉಪಯೋಗಿಸಿ ಬದುಕು ರೂಪಿಸಿದ. ಅವನಲ್ಲಿ ಹುಟ್ಟಿದ ಶಕ್ತಿ ಭಾಷೆ, ಮಾತು ಮಾತಿನಲ್ಲಿ ಶಕ್ತಿ, ಸಂಸ್ಕೃತಿ, ಕಲೆಯ ಹುಟ್ಟು, ಸಮಾಜದ ರೂಪ, ಗುಂಪಾಗಿ ಬಾಳುವುದು, ಧರ್ಮದ ಕಲ್ಪನೆ, ನಂಬಿಕೆಯ ತಳಹದಿ. ಈ ಎಲ್ಲದರಿಂದ ಮಾನವನು ಭೂಮಿಯ ಮೇಲಿನ ಪ್ರಮುಖ ಪ್ರಾಣಿಯೆಂದೇ ಪರಿಗಣಿಸಲ್ಪಟ್ಟ. ಹತ್ತೊಂಬತ್ತು. ಭಾಷೆ, ಕಲ್ಚರ್, ಬೆಂಕಿಯ ಶಕ್ತಿ. ಮಾನವನು ಬೆಂಕಿಯನ್ನು ಕಂಡು ಅದರ ಬಿಸಿಲು, ಬೆಳಕು, ಕಾವು ಎಲ್ಲವನ್ನೂ ಉಪಯೋಗಿಸಿದ, ಬದುಕು ರೂಪಿಸಿದ. ಅವನಲ್ಲಿ ಹುಟ್ಟಿದ ಶಕ್ತಿ ಭಾಷೆ, ಮಾತುಮಾತಿನಲ್ಲಿ ಶಕ್ತಿ, ಸಂಸ್ಕೃತಿ, ಕಲೆಯ ಹುಟ್ಟು, ಸಮಾಜದ ರೂಪ, ಗುಂಪಾಗಿ ಬಾಳುವುದು, ಧರ್ಮದ ಕಲ್ಪನೆ, ನಂಬಿಕೆಯ ತಳಹವಿ. ಈ ಎಲ್ಲದರಿಂದ ಮಾನವನು ಭೂಮಿಯ ಮೇಲಿನ ಪ್ರಮುಖ ಪ್ರಾಣಿಯೆಂದೇ ಪರಿಗಣಿಸಲ್ಪಟ್ಟ. ಇಪ್ಪತ್ತು. ವಿಜ್ಞಾನ, ತಂತ್ರಜ್ಞಾನ ಮತ್ತು ಭವಿಷ್ಯ. ಮಾನವನ ವಿಜ್ಞಾನ ಮುಂದುವರಿದಂತೆ ಉಡುಪು, ಮನೆ, ಕೃಷಿ, ಬರಹ, ಚಕ್ರ, ಯುದ್ಧಗಳು, ರಾಜಕೀಯ, ಶಿಕ್ಷಣ ಇವೆಲ್ಲವೂ ಬಂದವು. ಮುಗಿಯದ ಮಾರ್ಗಗಳಲ್ಲಿ ಮನುಷ್ಯನು ಆಕಾಶವನ್ನು ನೋಡಿದ, ಚಂದ್ರನ ಮೇಲೆ ಕಾಲಿಟ್ಟ, ಸ್ಮಾರ್ಟ್ಫೋನ್ ಹಿಡಿದ, AI, ರೋಬೋ, ರಾಕೆಟ್ ಎಲ್ಲವೂ ಕಂಡ. ಇದು ಭೂಮಿಯ ಇತ್ತೀಚಿನ ಸ್ಥಿತಿ.